ಪ್ರಾರಂಭದಲ್ಲಿ ಮಹಾತಪಸ್ವಿ ಶಿವಯೋಗಿಗಳನ್ನು ಸ್ಮರಣೆ ಮಾಡಿ, ಇವತ್ತು ಬಿಜಾಪುರ ನಗರದಲ್ಲಿ ಪರಮಪೂಜ್ಯ ಜಯದೇವ ಜಗದ್ಗುರುಗಳ ಪ್ರಣವ ಮಂಟಪದ ಲೋಕಾರ್ಪಣೆ, ಅವರ 8ನೇ ವರ್ಷದ ಪುಣ್ಯಾರಾಧನಾ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಜಯದೇವ ಬಸವಕುಮಾರ ಮಹಾಸ್ವಾಮೀಜಿಯವರ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಪರಮಪೂಜ್ಯ ಗುರುಮಹಂತ ಮಹಾಸ್ವಾಮೀಜಿಯವರ ಪಾದಕ್ಕೂ ಕೂಡ ಅತ್ಯಂತ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಸಮಾರಂಭದಲ್ಲಿ ಉಪಸ್ಥಿತಿಯನ್ನು ದಯಪಾಲಿಸಿರ್ತಕ್ಕಂಥ ಪರಮಪೂಜ್ಯ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಯವರ ಪಾದಕ್ಕೂ ಕೂಡ ಹಣೆ ಮಣಿದು, ಸಿದ್ಧಮುತ್ಯ ಅವರ ಪಾದಕ್ಕೂ ಕೂಡ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಅವರಿವರೆನ್ನದೇ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವ ಮಹಾತ್ಮರ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಗುರುಭವನದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಸಚಿವರು ಮತ್ತು ಆತ್ಮೀಯ ಮಿತ್ರರು ಆಗಿರ್ತಕ್ಕಂಥ ಶಿವಾನಂದ ಪಾಟೀಲ್ರವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಲೋಕಸಭಾ ಸದಸ್ಯರುಗಳಾದ ಮಾನ್ಯ ಜಿಗಜಿಣಗಿ ಸಾಹೇಬರೇ, ಗದ್ದಿಗೌಡ ಸಾಹೇಬರೇ, ಶಾಸಕರುಗಳಾಗಿರ್ತಕ್ಕಂಥ ಕಟಕದೊಂಡ್ರವರೇ, ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಲೋನಿ ಅವರೇ ಮತ್ತು ನಗರದ ಶಾಸಕರು ಸಮಾಜದ ಒಂದು ವೃತ್ತಕ್ಕೆ ತಮ್ಮ ವೈಯಕ್ತಿಕ ದಾನವನ್ನು ದಯಪಾಲಿಸಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ರವರೇ, ಮತ್ತು ವಿಶೇಷವಾಗಿ ಈ ಒಂದು ಮಂಟಪದ ನಿರ್ವಹಣೆಗೆ ಸತತ 6-7 ತಿಂಗಳಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡು, ಅದರ ಜೊತೆಗೆ ಜಯದೇವ ಜಗದ್ಗುರುಗಳಿಗೆ ಈ ಜಾಗವನ್ನು ಕೊಡಿಸ್ಲಿಕ್ಕೆ ಅತ್ಯಂತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿರ್ತಕ್ಕಂಥ BG ಪಾಟೀಲ್ರಿಗೆ ನಾವು ಇವತ್ತು ಅಭಿನಂದನೆಗಳನ್ನು ಹೇಳಬೇಕಾಗತ್ತೆ. ಹಿಂದಿನ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ GS ನ್ಯಾಮಗೌಡ್ರೆ, ರಮೇಶ್ ಬೋಸ್ನೂರ್ ಅವರೇ, ಶರಣಬಸಪ್ಪ ಅರಿಕೇರಿ ಅವರೇ, ಮೇಟಿ ಅವರೇ, ದಯಾನಂದ ಸಾಗರ್ ಪಾಟೀಲ್ರೇ, ಪಾಸೋಡಿ ಅವರೇ ಮತ್ತು ಹಿಂದಿನ ಸಚಿವರು ಆತ್ಮೀಯರು ಆಗಿರ್ತಕ್ಕಂಥ ಬೆಳ್ಳುಬ್ಬಿ ಅವರೇ, ಅವರಿವರ ಎನ್ನದೇ ನಮ್ಮ ಈ ಒಂದು ವೇದಿಕೆ ಮೇಲಿರ್ತಕ್ಕಂಥ ಸಮಾಜದ ಎಲ್ಲ ಗಣ್ಯಮಾನ್ಯರೇ, ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಮಾಜದ ಗುರು ಹಿರಿಯರೇ, ಶ್ರದ್ಧೆಯ ತಾಯಂದಿರೇ, ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಅಲ್ಲಿ ವಿನಂತಿಯನ್ನು ಮಾಡಿಕೊಂಡು ಆರಂಭದಲ್ಲಿ ಎರಡು ಮಾತುಗಳನ್ನು ಮಾತಾಡಿ ನಾನು ಬೆಳಗಾವಿ ಹೋಗಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರೋದರಿಂದ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ಭಾಳಷ್ಟು ಘಟಾನುಘಟಿ ನಾಯಕರು ಬಂದಿದ್ದಾರೆ ಮತ್ತು ಅನೇಕ ಮಹಾತ್ಮರು ಕೂಡ ಬಂದಿದ್ದಾರೆ. ವಿಶೇಷವಾಗಿ ವಿಮಲಾನಂದ ಸ್ವಾಮೀಜಿ ಅವರನ್ನು ಮೊದಲು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವೆಲ್ಲರೂ ಕೂಡ ನಮಗೆ ಉಪದೇಶವನ್ನು ನೀಡ್ತಕ್ಕಂಥ ಸಂದರ್ಭ ಇರೋದ್ರಿಂದ ನಾನು ಎರಡು ಮಾತನ್ನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ. ನನಗೆ ಒಂದು ಖುಷಿ ಏನಪ್ಪ ಅಂತಂದ್ರೆ, ಜಯದೇವ್ ಜಗದ್ಗುರುಗಳ ಇವತ್ತೇನು 8 ವರ್ಷದ ನಂತರ ಅವರ ಗದ್ದಿಗೆಯನ್ನು ಇವತ್ತು ಲೋಕಾರ್ಪಣೆ ಮಾಡಕತ್ತಿಲ್ಲ, ಇದು ನನಗೆ ಖುಷಿ ಆಗ್ಯದ. ಎಲ್ಲ ಸಮಾಜದವರು ಲಿಂಗೈಕ್ಯ ಆದಮೇಲೆ ಅದು 1 ವರ್ಷ ಅಥವಾ 2 ವರ್ಷದಲ್ಲಿ ಮಾಡ್ತಾರೆ. ಆದರೆ ನೀವು 8 ವರ್ಷಕ್ಕಾದರೂ ಮಾಡಿದ್ರಲ್ಲ, ಅದಕ್ಕೆ ನನಗೆ ಇವತ್ತು ತೃಪ್ತಿ ತಂದಿದೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗತ್ತೆ. ಇದನ್ನ ನೀವು ಹೆಂಗಾರೆ ಭಾವಿಸ್ಕೋಬೋದು. ಆದ್ರೂ 8 ವರ್ಷದ ನಂತರ ಆದ್ರೂ ಕೂಡ ಇದನ್ನು ಮಾಡಿದ್ರಲ್ಲ, ಅದಕ್ಕೆ ನಾನು ಸಮಾಜದ ಎಲ್ಲ ಹಿರಿಯರಿಗೆ ಮತ್ತು ಅಧ್ಯಕ್ಷರಿಗೆ ಮೊದಲು ಮಾಡಿಕೊಂಡು ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇರ್ಬೋದು, ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳಿರ್ಬೋದು. ಆ ತೊಂದರೆಗಳನ್ನು ಪೂಜ್ಯರ ಸಾನ್ನಿಧ್ಯದಲ್ಲಿ ಕೂತ್ಕೊಂಡು ಅದನ್ನು ಸರಿ ಮಾಡಿಕೊಂಡು ಆದಷ್ಟು ಬೇಗನೆ ಏನೇನು ಹೊಸ ಕಾರ್ಯಕ್ರಮಗಳನ್ನು, ಹೊಸ ಕಾರ್ಯಗಳನ್ನು ಮಾಡಬೇಕಾಗಿದೋ ಅದಕ್ಕೆ ಚಾಲನೆ ಕೊಡುವಂಥ ಕೆಲಸವನ್ನು ಸಮಾಜದ ಎಲ್ಲ ಹಿರಿಯರು ಮತ್ತು ಪೂಜ್ಯರು ಅದನ್ನು ಮಾಡಬೇಕು ಅಂತಕ್ಕಂಥ ನಿಮಗೆ ಅತ್ಯಂತ ವಿನಂತಿಯಿಂದ ನಾನು ಕೇಳ್ಕೋತೀನಿ. ವಿಶೇಷವಾಗಿ ಮಲ್ಲು ಲೋಣಿ ಅವ್ರು ಹೇಳಿದರು, ಇಲ್ಲೊಂದು ಗುರುಭವನ ಕಟ್ಟಲಿಕ್ಕೆ ಸರ್ಕಾರದಿಂದ 8 ಕೋಟಿ ರೂಪಾಯಿಗಳನ್ನು ಕೊಡಿಸ್ಬೇಕು ಅಂತ ಹೇಳಿ. ಆಮೇಲೆ ಸರ್ಕಾರದಿಂದ ನೋಡೋಣ. ಇಲ್ಲಿ ಎಷ್ಟು ಮಂದಿ ನೀವು ಶ್ರೀಮಂತರಿದಿರಲ್ಲ, ನೀವು ಎಷ್ಟೆಷ್ಟು ಹಾಕ್ತೀರಿ ಅದನ್ನ ಮೊದಲು ಪಟ್ಟಿ ಮಾಡ್ರಿ, ಆಮೇಲೆ ಸರ್ಕಾರ ಕಡೆಯಿಂದ ಕೇಳೋಣ. ಜಯದೇವ್ ಜಗದ್ಗುರುಗಳು ಅವರ ಜೀವನದ ಉದ್ದಕ್ಕೂ ನಾವು ಅವರದ ಆಲೋಚನೆಯನ್ನು ಮಾಡಿದಾಗ ಯಾವುದೇ ಸರ್ಕಾರದಿಂದ ಒಂದು ಪೈಸೆಯನ್ನು ಪಡ್ಕೊಳ್ಳದೆ ಇರತಕ್ಕಂಥ ಜಗದ್ಗುರುಗಳು ಅವರು. ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಅದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಕಾರ್ಯವನ್ನು ಪ್ರಾರಂಭ ಮಾಡಬೇಕು. ಯಾವಾಗ ನಿಮಗೆ ನಿಂದಿರುತ್ತ ಅವಾಗ ಶಿವಾನಂದ ಪಾಟೀಲ್ ಇರ್ಬೋದು, MB Patil ಇರ್ಬೋದು, ಕಟಕದೊಂಡಿ ಇರ್ಬೋದು, ನಾನು ಸೇರ್ಕೊಂಡು ಮೊದಲು ಮಾಡಿ ನಾವು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡು ಒಂದು ಹೆಚ್ಚಿನ ಅನುದಾನವನ್ನು ಕೊಡಿಸಲಿಕ್ಕೆ ಆ ನಂತರ ನಾವು ಪ್ರಯತ್ನವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಜಿಗಜಿಣಗಿ ಅವರು ಮತ್ತು ನಮ್ಮ ಗದ್ದಿಗೌಡರು ನಮ್ಮನ್ಯಾಕೆ ಹೆಸರು ತಗೊಳ್ಳಿಲ್ಲ ಅಂತ ನೀವೇನು ಅಪಾರ್ಥ ಮಾಡ್ಕೊಳ್ಬೇಡ್ರಿ. ಯಾಕಂದ್ರೆ ನೀವು ಬಸವಣ್ಣವ್ರ ವಚನ ಹೇಳಿ ಹೋಗೋರು ನೀವು. ನನ್ನ ಶಿರವೇ ಏನಂತಾರಲ್ಲ, ಕಳಸವಯ್ಯ, ದೇಹವೇ ದೇಗುಲವಯ್ಯ, ನನ್ನ ಕಾಲವೇ ನಾನೇನು ಮಾಡಲ್ಲಯ್ಯ ಬಡವನಯ್ಯ ಅಂತ. ನೀವು ಅದನ್ನು ಹೇಳ್ತೀರ ಅನ್ನೋದು ಇಬ್ಬರು ನನಗೆ ಗೊತ್ತದ. ಅದನ್ನೇನು ನಿಮ್ಮ ಕಡೆಯಿಂದ ನಾವು ಹೇಳ್ಸ್ಕೊಳ್ಳಂಗೂ ಇಲ್ಲ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಭೇಟಿ ಮಾಡಿಕೊಂಡು ನಾವು ಆಮೇಲೆ ನಿಮಗೆ ಮಾಡ್ತೀವಿ. ಮೊದಲು ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಸಮಾಜದ ಯಾರು ಶ್ರೀಮಂತರಿದ್ದಾರೆ ಅವ್ರ ಕಡೆಯಿಂದ ದೇಣಿಗೆಯನ್ನು ಸಂಗ್ರಹ ಮಾಡಿ. ಯಾಕಂತಂದ್ರೆ ಸರ್ಕಾರದಿಂದ ಹಣ ತಂದು ನಾವು ಕಟ್ಟಡಗಳನ್ನು ಕಟ್ಟಿ ಅಥವಾ ನಾವು ಆಶ್ರಮಗಳನ್ನು ಕಟ್ಟಿದರೆ ಅಲ್ಲಿ ಭಯಭಕ್ತಿ ಬರಲಿಕ್ಕೆ ಸಾಧ್ಯ ಇಲ್ಲ. ಅದು ನಮ್ಮಲ್ಲಿ ಭಾವ ಬರಬೇಕಾತಂದ್ರೆ ನನಗೆ 5 ರೂಪಾಯಿನಾದರೂ ಕೊಟ್ಟಿದ್ದೀನಿ, ನನ್ನ 5 ರೂಪಾಯಿದಿಂದನೂ ಕೂಡ ಈ ಒಂದು ಮಂಟಪದಲ್ಲಿ ಸೇರಿದೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬರಬೇಕು. ಆ ಭಾವನೆ ಬರಬೇಕಾದ್ರೆ ಸಮಾಜದ ಎಲ್ಲರೂ ಸೇರಿಕೊಂಡು ನೀವು ದೇಣಿಗೆಯನ್ನು ಸಂಗ್ರಹ ಮಾಡಿಕೊಂಡು ಪ್ರಾರಂಭ ಮಾಡಿರಿ. ಮುಂದಿನ ತಿಂಗಳು ನನ್ನ ಹತ್ರ ಬಂದು ಆ ಒಂದು ಪ್ರಾರಂಭಿಕವಾಗಿ ನಿಮಗೆ 21 ಲಕ್ಷ ರೂಪಾಯಿಗಳನ್ನು ಕೊಡುವಂಥ ನಾನು ಕೆಲಸ ಮಾಡ್ತೀನಿ. ಆ 21 ಲಕ್ಷ ರೂಪಾಯಿ ತಗೊಂಡು ಸಮಾಜದಿಂದ ಎಲ್ಲ ದೇಣಿಗೆಯನ್ನು ಸಂಗ್ರಹ ಮಾಡಿಕೊಂಡು ಕಾರ್ಯ ಪ್ರಾರಂಭ ಮಾಡ್ರಿ. ಅದಾದ ಮೇಲೆ ಯಾವಾಗ ಕಡಿಮೆ ಬೀಳ್ತದ ಅವಾಗ ಸರ್ಕಾರಕ್ಕೆ ಮೊರೆ ಹೋಗುವಂಥ ಕೆಲಸ ನಾವು ಮಾಡೋಣ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಿ, ನಾವೆಲ್ಲರೂ ಕೂಡ 12 ಗಂಟೆಗೆ ಬಂದಿದ್ದೀವಿ. ಆದ್ರೆ ಕಾರ್ಯಕ್ರಮ ಸ್ವಲ್ಪ ವಿಳಂಬ ಆಯಿತು ಅನಿವಾರ್ಯ ಕಾರಣದಿಂದ. ಇನ್ನೂ ಸಾಕಷ್ಟು ಮಹಾತ್ಮರು ಮತ್ತು ನಮ್ಮ ಎಲ್ಲ ಮುಖಂಡರು ಕೂಡ ಮಾತಾಡ್ತಕ್ಕಂಥ ಸನ್ನಿವೇಶ ಇರೋದರಿಂದ ನಾನೇನು ಹೆಚ್ಚಿಗೆ ಮಾತನಾಡಲಾರ್ದೆ ನನಗೆ ಮಾತಿಗೆ ವಿರಾಮವನ್ನು ಕೊಟ್ಟು ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ ಶ್ರೀ ಲಕ್ಷ್ಮಣ್ ಎಸ್ ಸವದಿ, ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಜನಪ್ರಿಯ ಶಾಸಕರು, ವಿಧಾನಸಭೆ ಅಥಣಿಯವರಿಗೆ ಅನಂತ ಅನಂತ ಧನ್ಯವಾದಗಳು.
ಈಗ ಎರಡನೇದಾಗಿ.